ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸುಶಾಂತ್ ಮತ್ತು ಆರಾಧನಾ ಬದುಕಲ್ಲಿ ಅಗ್ನಿ ಪರೀಕ್ಷೆ ನಡೀತಾ ಇದೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಸುಶಾಂತ್ ಮತ್ತು ಆರಾಧನಾ ಗೆಲ್ತಾರ, ಸೋಲ್ತಾರ, ಎಲ್ಲವೂ ಕೂಡ ದೇವರ ಕೈಯಲ್ಲಿದೆ ಅಂತ ಹೇಳ್ಬೋದು. ಕಣ್ಣಾರೆ ಕಾಣ್ತಾ ಇದ್ರೆ ಇಲ್ಲಿ ಇವರಿಬ್ಬರಿಗೆ ಸೋಲಾಗತ್ತೆ, ಇವರ ಪ್ರೀತಿ ಸೋಲುತ್ತೆ ಅಂತ ಅನ್ನಿಸ್ತದೆ. ಅದಕ್ಕೆ ಕಾರಣ ಕೆಟ್ಟ ಕಣ್ಗಳು. ಈ ಒಂದು ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥವ್ರೆ ಸುತ್ತುವರೆದಿರುವುದರಿಂದಾಗಿ ಇಲ್ಲಿ ಎಲ್ಲವೂ ಕೂಡ ಉಲ್ಟಾ ಹೊಡೆಯತ್ತೆ, ಇಲ್ಲಿ ಅನ್ಯಾಯ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಅಮ್ಮು ಆರಾಧನಾ ಕೈಗೆ, ಜೊತೆಗೆ ಸುಶಾಂತ್ ಕೈಗೆ ಸಿಕ್ಬಿದ್ದಾಳೆ. ಸಾವಿತ್ರಿ ಅವರು ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಡೆದಿರೋ ಅನ್ಯಾಯ ಎಲ್ಲರಿಗೂ ಕೂಡ ಗೊತ್ತಾಗೋಯ್ತಾ? ಅಮ್ಮು ಸಿಕ್ಕಿ ಬಿದ್ದೇ ಬಿಟ್ಲ? ಜೊತೆಗೆ ಇಲ್ಲಿ ರೇಷ್ಮಾ ಕೆಂಡ ಕಾರ್ತಿರೋದು ಯಾಕೆ? ಏನಾಗ್ತದೆ ಇಲ್ಲಿ? ಆರಾಧನಾ ಮಂಕಾಗಿರೋದು ಯಾಕೆ? ಸುಶಾಂತ್ ಕೊಟ್ಟ ಭರವಸೆ ಏನು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ದುಡ್ಡು ಕೊಡ್ಲಾಗಿ ಇಲ್ಲಿ ನಂದನ್ ಕೂಡ ದುಡ್ಡನ್ನು ತಗೊಂಡೋಗಿದ್ದೆ ಡಾಕ್ಟರ್ ಹತ್ರ ಡೀಲ್ ಮಾಡ್ತಾನೆ. ಡೀಲ್ ಮಾಡಿದ ತದನಂತರ ಇಲ್ಲಿ ಡಾಕ್ಟರ್ ಕೂಡ ಚೆಕ್ ಮಾಡೋದಕ್ಕೆ BP low ಸರಿ ಹೋಗಿದ್ರೆ, ನಾರ್ಮಲ್ ಆಗಿದ್ರೆ ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ ರೇಷ್ಮಾ ವಾರ್ಡಿಗೆ ಬರ್ತಾರೆ. ಅಷ್ಟರಲ್ಲಿ ಅಮ್ಮು ಬಾಗ್ಲಿಂದ ಹಾಗೆ ಅವಸ್ಕೊಂಡಿದ್ದೆ ಇವ್ರು ಒಳಗಡೆ ಬರ್ತದಾಗೆ ಹಾಗೆ ಎಕ್ಸಿಟ್ ತಗೋತಾಳೆ. ಹೊರಗಡೆ ನಿಂತು ಏನು ಮಾತಾಡ್ತಾರೆ ಅನ್ನೋದನ್ನ ಕೇಳಿಸ್ಕೊತಿದ್ದಾರೆ. ಈ ಕಡೆ ಡಾಕ್ಟರ್ ಬಂದು ಟೆಸ್ಟ್ ಮಾಡೋಕೆ ಮುಂದಾದ್ರೆ ಇಲ್ಲಿ ರೇಷ್ಮಾಗೆ ಇನ್ನೂ ಗೊತ್ತಿಲ್ಲ ಡೀಲ್ ಆಗಿದೆ ಅಂತ. ಹಾಗಾಗಿ ನನಗೆ ಹೊಟ್ಟೆ ನೋವು ಶುರು ಆಗ್ಬಿಟ್ಟಿದೆ ಅಂತ ಡೈಲಾಗ್ ಹೊಡಿತಿದ್ದಾಳೆ. ಏನು ಆಲ್ರೆಡಿ ಹೊಟ್ಟೆ ನೋವಾ ನಿನಗೆ ಅಂತ ಸುಶಾಂತ್ ಹೇಳ್ತಿದ್ದಾನೆ. ನಾಟಕ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಡಾಕ್ಟರ್ ಏನಮ್ಮ ನಿನಗೆ ಹೊಟ್ಟೆ ನೋವ್ತಾ ಇದೆಯಾ ಅಂತ ಕೇಳಿದಾಗ, ಹೌದು ಡಾಕ್ಟರ್, ಏನಾಯ್ತು ಏನೋ ಗೊತ್ತಿಲ್ಲ, ಆಲ್ ಆಫ್ ಎ ಸಡನ್ ಹೊಟ್ಟೆ ನೋವು ಶುರುವಾಗಿದೆ ಅಂತ ರೇಷ್ಮಾ ಡ್ರಾಮಾ ಮಾಡ್ತಿದ್ದಾಳೆ. ಈ ಕಡೆ ಆರಾಧನಾ, ಯಾಕೆ ರೇಷ್ಮಾ ಏನಾಯ್ತು ಅಂತ ಹೇಳಿ ತುಂಬ ಕೇರ್ ಮಾಡ್ತಿದ್ರೆ ಈ ಕಡೆ ಇಲ್ಲ, ಅವಳು ನಾಟಕ ಮಾಡ್ತಿದ್ದಾಳೆ, ಟೆಸ್ಟ್ ಆಗಬಾರ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ರೇಷ್ಮಾ ನಾಳೆ ಟೆಸ್ಟ್ ಮಾಡ್ಸಣ್ವಾ, ಈಗ ಹೊಟ್ಟೆ ನೋಯ್ತದೆ ಅಂತಾನೆ ಡ್ರಾಮಾ ಮಾಡ್ತಿದ್ದಾಳೆ. ಆದರೆ ಸುಶಾಂತ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಈ ಟೆಸ್ಟ್ ಇವತ್ತು ನಡೀದೇ ಹೋಗಬಾರ್ದು, ಇವತ್ತೇ ನಡಿಬೇಕು ಅಂತ ದುಂಬಾಲ್ ಬಿದ್ದಿದ್ರೆ ಈ ಕಡೆ ನಂದನ್ ಕೂಡ ನೋಡು ರೇಷ್ಮಾ ಅವರು ಟೆಸ್ಟ್ ಮಾಡಬೇಕು ಅಂತ ಹಠ ಮಾಡ್ತಿದ್ದಾರೆ ಅಂದಮೇಲೆ ನಿನ್ಗೆ ಏನೇ ಹೊಟ್ಟೆ ನೋವಿದ್ರೂ ಪರವಾಗಿಲ್ಲ, ಟೆಸ್ಟ್ಗೆ ಒಪ್ಕೊಂಬಿಡು, ಟೆಸ್ಟ್ ಆಗ್ಬಿಡ್ಲಿ, ನಾಳೆಗಿಳೆ ಯಾಕೆ, ಇವತ್ತೇ ಆಗ್ಲಿ ಅಂತ ಹೇಳಿದ ತಕ್ಷಣ ಈ ಕಡೆ ರೇಷ್ಮಾ ಗಾಬರಿಯಿಂದ ನಂದನ್ನ ನೋಡ್ತಾಳೆ. ಅವನು ಕಣ್ಸನ್ನೆ ಮಾಡ್ತಿದ್ದಾಗೆ ರೇಷ್ಮಾಗೆ ಗೊತ್ತಾಗ್ಬಿಡತ್ತೆ ಡೀಲ್ ಆಗಿದೆ ಸಕ್ಸಸ್ಫುಲ್ ಆಗಿ ಅಂತ. ಅದಕ್ಕೋಸ್ಕರ ಸರಿ ಆಯ್ತು, ಇನ್ನೇನು ಮಾಡುದು, ಒಪ್ಕೋತೀನಿ ಅಂತ ಒಪ್ಕೋತಾಳೆ. ಫೈನಲಿ ಇಲ್ಲಿ ಟೆಸ್ಟ್ ಮಾಡುವುದಕ್ಕೆ ರೆಡಿ ಆಗ್ತಾರೆ. ಅಷ್ಟರಲ್ಲಿ ಈ ಕಡೆ ನಂದನ್ ಈ ರೀತಿ ಹೇಳ್ದ ಅಂದ್ರೆ ಖಂಡಿತ ಡಾಕ್ಟರ್ ಒಪ್ಕೊಂಡಿದ್ದಾರೆ ಅನ್ಸುತ್ತೆ, ಹಾಗಿದ್ರೆ ನನ್ನ ಕೆಲಸ ಆಯ್ತು, ಮೊದಲು ನಾನು ಇಲ್ಲಿಂದ ಎಕ್ಸಿಟ್ ಆಗಬೇಕು, ಯಾರ ಕಣ್ಗೂ ಕೂಡ ಬೀಳಬಾರ್ದು ಅನ್ಕೊಂಡಿದ್ದೆ. ಇಲ್ಲಿ ಅಮ್ಮು ಹಾಗೆ ಮೆಟ್ಲಿಳ್ಕೊಂಡು ಕೆಳಗಡೆ ಬರ್ತಾಳೆ. ನೋಡಿದ್ರೆ ಆರಾಧನಾ. ಫೈನಲಿ ಆರಾಧನಾ ಕೈಗೆ ನೇರ ನೇರವಾಗಿ ಸಿಕ್ಬಿದ್ದಾಳೆ. ಈ ಕಡೆ ಅಮ್ಮುನೇ ಗುರಾಯಿಸ್ತಿದ್ದಾಳೆ ಆರಾಧನಾ. ಇಲ್ಲಿ ಅಮ್ಮು ಅಂತೂ ಗಾಬರಿ ಬಿದ್ದಿದೆ. ಈ ಕಡೆ ಆರಾಧನಾ ಬಂದು ನೀವೇನಿಲ್ಲಿ ನಿಮ್ಮನ್ನ ಆಲ್ರೆಡಿ ನೋಡ್ದಾಗಾಯ್ತು ಅಂತ ಕೇಳಿದಕ್ಕೆ ನಾನು ಜಸ್ಟ್ ಈಗ ತಾನೇ ಬಂದೆ ಅಂತ ಹೇಳ್ತಿದ್ದಾರೆ ಅಮ್ಮು. ಈಗ ಬಂದ್ರ? ನಾನು ಆಲ್ರೆಡಿ ನಿಮ್ಮನ್ನು ನೋಡಿದ್ನಲ್ವಾ ಅಂದಾಗ, ಇಲ್ಲಪ್ಪ ನಾನು ಜಸ್ಟ್ ಇವಾಗ ಬಂದಿದ್ದು ಅಂತ ಅಮ್ಮು ಹೇಳ್ತಾರೆ. ಹೌದಾ, ಹಾಗಿದ್ರೆ ಮತ್ತೆ ಇಲ್ಲಿನಿಂದ ಯಾಕೆ ಬರ್ತಾ ಇದ್ದೀರಾ ಅಂದಾಗ, ಅದು ಸುಶಾಂತು ತುಂಬ ಡೌನ್ ಆಗಿರ್ತಾನೆ, ಅವನಿಗೆ ಸ್ವಲ್ಪ ಸ್ಥೈರ್ಯ ಹೇಳೋಣ, ನಾನಿದ್ರೆ ಅವನಿಗೆ ಧೈರ್ಯ ಬರುತ್ತೆ ಅಂತ ಅಂದ್ಕೊಂಡು ನಾನು ಇಲ್ಲಿಗೆ ಬಂದೆ, ಅವನ್ನ ನೋಡೋಕೆ ಹೋಗಿದ್ದೆ ಅದಕ್ಕೋಸ್ಕರ ಅಷ್ಟೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ನಾಟಕನ ನಿನ್ನ ಮಾತನ್ನ ನನಗೆ ಯಾಕೋ ನಂಬೋಕೆ ಆಗ್ತಿಲ್ವಲ್ಲ ಅಂತ ಆರಾಧನಾ ಹೇಳ್ತಿದ್ರೆ, ನೋಡು ಆರಾಧನಾ, ನಿನ್ನ ನನ್ನ ನಡುವೆ ಎಷ್ಟು ಬೇಕಿದ್ರೂ ಇರಬಹುದು, ಆದರೆ ನನ್ನ ತಮ್ಮನ್ನ ಇಂಥ ವಿಷಯದಲ್ಲಿ ನಾನಂತೂ ಬಿಟ್ಕೊಡುವುದಿಲ್ಲ. ನನ್ನ ತಮ್ಮಂಗೆ ಈ ರೀತಿ ಬ್ಲ್ಯಾಕ್ ಮಾರ್ಕ್ ಬಂದು ಈ ರೀತಿ ಆಗ್ತಿದೆ ಅಂದರೆ ನಾನು ನನ್ನ ತಮ್ಮನ ಬಿಟ್ಕೊಡ್ತೀನ? ಖಂಡಿತ ನಾನು ಯಾವುದೇ ಕಾರಣಕ್ಕೂ ರೇಷ್ಮಾ ಪರವಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನಂಬೋದು ಕಷ್ಟ ಅಂತಾನೆ ಆರಾಧನಾ ಹೇಳ್ತಿದ್ದಾಳೆ, ಆದರೂ ಕೂಡ ನಂಬೋಕೆ ಕಷ್ಟ ಆಗತ್ತೆ ಅಂತ. ಅಷ್ಟರಲ್ಲಿ ಸುಶಾಂತ್ ಬರ್ತಾನೆ. ಸುಶಾಂತ್ ಬಂದಿದ್ದೆ, ಅಕ್ಕ ನೀನು ಇಲ್ಲಿ ಅಂದಾಗ ನನಗೆ ಗೊತ್ತಿದೆ ಸುಶಾಂತ್ ನೀನು ಎಷ್ಟು ಡೌನ್ಫಾಲ್ ಆಗಿರ್ತೀಯ ಅಂತ, ಅದಕ್ಕೆ ನಿನಗೆ ಧೈರ್ಯ ಹೇಳೋಣ ಅಂತ ಅಂದ್ಕೊಂಡು ಬಂದೆ ಅಂದ ತಕ್ಷಣ thank you ಅಕ್ಕ ಅಂತ ಹೇಳಿ ಅಪ್ಕೋತಾನೆ. Thanks ಏನು, ನೀನು ನನ್ನ ತಮ್ಮ, ನಮ್ಮ ತಮ್ಮಂಗೆ ಬ್ಲ್ಯಾಕ್ ಮಾರ್ಕ್ ಬಿದ್ದಿದೆ, ಅವನ ಬಗ್ಗೆ ಕೆಟ್ಟದಾಗಿ ವ್ಯಕ್ತಿತ್ವಕ್ಕೆ ಮಸಿ ಬಳಿತಿದ್ದಾರೆ ಅಂದರೆ ಖಂಡಿತ ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರ್ತೀನ? ಖಂಡಿತ ಆ ರೇಷ್ಮಾ ಮುಖವಾಡ ಆಚೆ ಬೀಳಲೇಬೇಕು, ಖಂಡಿತ ನಿನ್ನಂತನೇ ರಿಪೋರ್ಟ್ ಬರುತ್ತೆ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನನ್ನ ತಮ್ಮ ಏನು ಅನ್ನೋದು ನನಗೆ ಗೊತ್ತಿದೆ, ನಿನ್ನ ಮೇಲೆ ನನಗೆ ಭರವಸೆ ಇದೆ ಅಂತ ಅಮ್ಮು ಹೇಳ್ತಾರೆ. ನಂತರ ಈ ಕಡೆ ಟೆಸ್ಟ್ ಆಯ್ತಾ ಅಂದಾಗ, ಹಾಂ ಅಕ್ಕ ಟೆಸ್ಟ್ ಆಯಿತು ಅಂತ ಹೇಳ್ತಾರೆ. ಸರಿ ಆಯಿತು, ಹಾಗಿದ್ರೆ ನಾನು ಹೊರಡ್ತೀನಿ ಅಂತ ಹೇಳಿ ಇಲ್ಲಿ ಅಮ್ಮು ಹೊರಡ್ತಿದ್ದಾಳೆ. ಅದಕ್ಕೂ ಮುನ್ನ ಇಲ್ಲಿ ಅಮ್ಮು ಸುಶಾಂತ್ನ ಅಪ್ಕೊಂಡಿದ್ದೆ. ಇಲ್ಲಿ ಆರಾಧನಾಗೆ ಒಂದು ಲುಕ್ ಕೊಡ್ತಾಳೆ, ಆ ಲುಕ್ಕೆ ಬೇರೆ ಏನೋ ಹೇಳ್ತದೆ ಅಂತ ಇಲ್ಲಿ ಆರಾಧನಾಗೆ ಫೀಲ್ ಆಗತ್ತೆ. ನಂತರ ಈ ಕಡೆ ಅಮ್ಮು ಹೋಗ್ತಿದ್ದಾಗೆ ಈ ಕಡೆ ಆರಾಧನಾ ಅವರೇ ಅಂತ ಹೇಳಿದಾಗ ಟೆಸ್ಟ್ ಆಯ್ತಾ ಅಂದಾಗ ಆಯಿತು ಅಂತ ಸುಶಾಂತ್ ಹೇಳಿದ ತಕ್ಷಣ ಇಲ್ಲಿ ಮರು ಮಾತನಾಡ್ದೆ ಆರಾಧನಾ ಅಲ್ಲಿಂದ ಹೊರಟು ಬಿಡ್ತಾಳೆ. ನಂತರ ಡಾಕ್ಟರ್ ಹತ್ರ ಹೋಗ್ತಾಳೆ. ಸರ್ ಯಾವಾಗ ಬರುತ್ತೆ ಟೆಸ್ಟ್ ರಿಪೋರ್ಟ್ ಡಾಕ್ಟರ್ ಅಂತ ಕೇಳಿದಾಗ, ನಾಳೆ ಬರ್ಬೋದು ಅನ್ಸುತ್ತೆ, ನಾಳೆ ಆಗತ್ತೆ ಅಂದಾಗ ಇವತ್ತೇ ಆಗೋದಿಲ್ವಾ, ನಾವು ಎಷ್ಟೊತ್ತು ಬೇಕಿದ್ರು ಕಾಯ್ತೀವಿ ಅಂದಾಗ ಹಾಗಿದ್ರೆ ಟ್ರೈ ಮಾಡೋಣ ಬಿಡಿ, ಸಿಕ್ಕಿದ್ರೆ ತಗೊಂಡು ಹೋಗೋರಂತೆ ಅಂತ ಹೇಳ್ತಾರೆ. ತುಂಬ ಹೊತ್ತು ಕಾಯ್ತಾರೆ. ಆ ಕಡೆ ಸಾವಿತ್ರಿ ಅವ್ರು ಕೂಡ ರಿಪೋರ್ಟ್ ಏನು ಬರುತ್ತೆ ಏನಾಗುತ್ತೋ ಅಂತ ತುಂಬ ಗಾಬರಿ ಬಿದ್ದು ವೆಯ್ಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಸುಶಾಂತ್, ನಂದನ್, ರೇಷ್ಮಾ ಹಾಗೆ ಆರಾಧನಾ ಎಲ್ಲರೂ ಕೂಡ ಸುಶಾಂತ್ ಮತ್ತು ಆರಾಧನಾನ ಏನಾಯಿತು ಅಂದಾಗ ಇವತ್ತು ಟೆಸ್ಟ್ ರಿಪೋರ್ಟ್ ಬರಲಿಲ್ಲ ಅಂದಾಗ ಇವತ್ತೇ ಟೆಸ್ಟ್ ರಿಪೋರ್ಟ್ ಬಂದಿದ್ರೆ ಚೆನ್ನಾಗಿತ್ತು, ನಮ್ಮ ಮನೆಗೆ ಬಂದಿರೋ ಈ ಕಳಂಕ ಹಾಗೆ ಇಂಥ ಕೆಟ್ಟ ಮುಖಗಳನ್ನ ನೋಡದೆ ಹೇಗೋ ಬಚಾವಾಗ್ಬೋದಿತ್ತು, ಇವತ್ತೇ ತೊಲಗಿ ಹೋಗ್ತಿದ್ರು ನಮ್ಮ ಮನೆಯಿಂದ ಅಂತ ಹೇಳ್ತಿದ್ದಾರೆ ಸಾವಿತ್ರಿ ಅವರು. ಅಷ್ಟರಲ್ಲಿ ಗಣಪತಿ ಅಂಕಲ್ ಮತ್ತು ಅಮ್ಮು ಇಬ್ರು ಕೂಡ ಬರ್ತಾರೆ. ಈ ಕಡೆ ರೇಷ್ಮಾ ಬಂದಿದೆ, ಯಾಕಂಟಿ ಈ ರೀತಿ ಮಾತಾಡ್ತಿದ್ರ? ನನ್ಗೆ ಗೊತ್ತಿದೆ ನಿಮ್ಗೆ ಯಾರಿಗೂ ಕೂಡ ನನ್ನ ಮುಖ ಕಂಡ್ರೆ ಆಗೋದಿಲ್ಲ ಅಂತ. ನನಗೂ ಏನು ಇಲ್ಲಿ ಇರಬೇಕು ಅಂತ ಇಷ್ಟ ಇಲ್ಲ, ಆದರೆ ಏನು ಮಾಡಲಿ, ನನ್ನ ಮಗುಗೋಸ್ಕರನೇ. ನನಗೂ ಕೂಡ ಇದೆಲ್ಲ ಎಷ್ಟು ಕಷ್ಟ ಆಗ್ತದೆ ಅಂತ ನೀವು ಒಮ್ಮೆ ಯೋಚನೆ ಮಾಡ್ತಿದ್ರೆ, ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ರೆ ನೀನೇನು ಮಾತಾಡಬೇಕಾಗಿಲ್ಲ ಅಂತ ಸಾವಿತ್ರಿ ಅವರು ರೇಷ್ಮಾ ಮೇಲೆ ಜೋರು ಮಾಡ್ತಿದ್ದಾರೆ. ನನ್ನ ಮಗ ಏನು ಅನ್ನೋದು ಗೊತ್ತದೆ, ಎಲ್ಲ ಟೆಸ್ಟ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಟೆಸ್ಟ್ ರಿಪೋರ್ಟ್ ಖಂಡಿತವಾಗ್ಲೂ ನನ್ನ ಪರವಾಗೆ ಬರುತ್ತೆ, ಆದರೆ ನಂಗೆ ತುಂಬ ಬೇಜಾರಾಗ್ತಿರೋದು ಖಂಡಿತವಾಗ್ಲೂ ನನಗೆ ಆರಾಧನಾನ ಆ ಸ್ಥಾನನ ಕಿತ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ. ನೋಡು ಆರಾಧನಾ, ನನಗೆ ಯಾವುದೇ ಕಾರಣಕ್ಕೂ ನಿನ್ನ ಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತಿಲ್ಲ. ನಾಳೆ ಟೆಸ್ಟ್ ರಿಪೋರ್ಟ್ ನನ್ನ ಪರವಾಗಿ ಬರುತ್ತೆ ಅಂತ ಗೊತ್ತು, ಆಗಲೂ ಕೂಡ ನೀನೇ ಸುಶಾಂತ್ನ ಮೊದಲನೇ ಹೆಂಡತಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಸುಶಾಂತ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಏನು ಮಾತಾಡ್ತಿದ್ಯಾ, ಯಾರು ಹೇಳಿದ್ದು ನಿನ್ನ ಪರ ಟೆಸ್ಟ್ ರಿಪೋರ್ಟ್ ಬರುತ್ತೆ ಅಂತ? ಟೆಸ್ಟ್ ರಿಪೋರ್ಟ್ ಯಾವುದೇ ಕಾರಣಕ್ಕೂ ನಿನ್ನ ಪರ ಬರುವುದಿಲ್ಲ, ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಾನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಗತ್ತಲ್ವ. ನಾಳೆ ಟೆಸ್ಟ್ ರಿಪೋರ್ಟ್ ಬರ್ತಿದ್ದಾಗೆ ನೀನು ಈ ಮನೆಯಿಂದ ಹೋಗ್ತಾ ಇರಬೇಕಾಗತ್ತೆ ಅಂತ ಹೇಳ್ತಾ ಇದ್ರೆ, ಏನು ಮಾತಾಡ್ತಿದ್ಯಾ ಸುಶಾಂತ್, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಯಾವಾಗಲೂ ಅಷ್ಟೇ ಎಲ್ಲರ ಮುಂದೆ ಈ ರೀತಿ ಮಾತಾಡ್ತೀಯ, ಸಪ್ರೇಟಾಗಿ ನನ್ನ ಜೊತೆ ಚೆನ್ನಾಗೇ ಇರ್ತೀಯ, ಯಾಕೆ ಈ ರೀತಿ ನಡ್ಕೋತಿದ್ಯಾ, ನೀನು ಇದೇ ರೀತಿ ಮೊದಲು ಇದ್ದಿದ್ರೆ ಇಷ್ಟೆಲ್ಲ ನಡೀತಿತ್ತಾ ಅಂತ ಸುಶಾಂತ್ನೇ ಪ್ರಶ್ನೆ ಮಾಡ್ತಿದ್ದಾಳೆ. ಇವಳು ಮಾತನ್ನ ನಂಬೇಡಿ ಅಂತ ಸುಶಾಂತ್ ಹೇಳ್ತಿದ್ದಾನೆ ಆರಾಧನಾಗೆ. ನಂತರ ಇಲ್ಲಿ ಆರಾಧನಾ ಮತ್ತೆ ಗಣಪತಿ ಅಂಕಲ್ ಕೂಡ ಬರ್ತಾರೆ. ನೋಡಿದ್ಯಾ ಅಮ್ಮು, ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತಿದ್ದಾಳೆ, ಎಷ್ಟು ಚೆನ್ನಾಗಿ ಸುಶಾಂತ್ನ ಸಿಕ್ಸಾಕಿಸ್ತಿದ್ದಾಳೆ ಈ ರೇಷ್ಮಾ ಅಂತ ಅಂತ ಅಮ್ಮಗೆ ಹೇಳ್ತಿದ್ರೆ ಈ ಕಡೆ ಸೈಲೆಂಟಾಗಿ ಇರಿ ಮವ ಅಂತ ಹೇಳ್ತಾರೆ ಅಮ್ಮು. ನಂತರ ನನಗೆ ಬೇಜಾರಾಗ್ತಿರೋದು, ಗಿಲ್ಟ್ ಫೀಲ್ ಆಗ್ತಿರೋದು, ಯಾವುದೇ ಹೆಂಡತಿ ಕೂಡ ಇಂಥ ನಿರ್ಧಾರ ತಗೊಳ್ಳೋದಿಲ್ಲ. ನಾಳೆ ರಿಪೋರ್ಟ್ ನನ್ನ ಪರವಾಗಿ ಬಂದರೆ ಆರಾಧನಾ ಸುಶಾಂತ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ. ಆ ಒಂದು ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಿದೆ ಅಂತ ಹೇಳ್ತಿದ್ದಾಳೆ. ಇದ್ರ ಮುಖಾಂತರ ನೀನು ಬಿಟ್ಟು ಹೋಗಬೇಕು ಅನ್ನೋ ಎಚ್ಚರಿಕೆಯನ್ನ ಕರೆಗಂಟೆನ ಕೊಡ್ತಿದ್ದಾಳೆ ಇಲ್ಲಿ ರೇಷ್ಮಾ. ಇದರಿಂದಾಗಿ ಸಾವಿತ್ರಿ ಅವರು ಮತ್ತು ಸುಶಾಂತ್ ಕೆಂಡಾಮಂಡಲ ಆಗ್ತಿದ್ದಾಗೆ ಈ ಕಡೆ ನಂದನ್ ಅಂತೂ ಏನಿದು ಪ್ರೆಗ್ನೆಂಟ್ ಲೇಡಿ ಜೊತೆ ಈ ರೀತಿ ನಡ್ಕೊಳ್ಳೋದಾ ಮಾತನಾಡೋದಾ ಅಂದರೆ, ಈ ಕಡೆ ನೋಡು ನೋಡು ರೇಷ್ಮಾ, ನಾಳೆ ಎಲ್ಲ ರಿಪೋರ್ಟ್ ಬರುತ್ತಲ್ವ, ಎಲ್ಲ ಕೂಡ ಗೊತ್ತಾಗತ್ತೆ, ಏನು ಯೋಚನೆ ಮಾಡಬೇಡ. ನಾನು ಮಾತು ಕೊಟ್ಟಾಗೆ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ರಿಪೋರ್ಟ್ ನಿನ್ನ ಪರವಾಗಿ ಬಂದರೆ ನಾನು ಒಂದು ಕ್ಷಣಕ್ಕೂ ಇಲ್ಲಿರುವುದಿಲ್ಲ, ನಿನಗೆ ಬಿಟ್ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ ಆರಾಧನಾ. ನಂತರ ಈ ಕಡೆ ನಂದನ ರೇಷ್ಮಾ ಕರ್ಕೊಂಡು ಬಾ ನಂದು ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಸಾವಿತ್ರಿ ಅವರು ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ರೇಷ್ಮಾ ಒಂದು ಎಚ್ಚರಿಕೆಯನ್ನ ಕೊಟ್ಟು ಹೋಗಿರ್ತಾಳೆ. ನಾಳೆ ರಿಪೋರ್ಟ್ ನನ್ನ ಪರವಾಗಿ ಬಂದು ನೀವೇನಾದರೂ ಅನ್ಯಾಯ ಮಾಡಿದ್ರೆ ಖಂಡಿತ ನಾನು ಮೀಡಿಯಾಗೆ ಹೋಗಲೇಬೇಕಾಗತ್ತೆ. ಇಲ್ಲಿವರೆಗೂ ನಾನು ಈ ಮನೆ ರೆಸ್ಪೆಕ್ಟ್ಗೆ ಧಕ್ಕೆ ತರಬಾರ್ದು ಅನ್ನೋ ಕಾರಣಕ್ಕೆ ಹೋಗಿಲ್ಲ, ಆದರೆ ನಾಳೆ ನನಗೆ ಅನ್ಯಾಯ ಆಯಿತು ಅಂದರೆ ಖಂಡಿತ ನಾನು ಮೀಡಿಯಾ ಮುಂದೆ ಹೋಗಿ ನಿಂತ್ಕೋತೀನಿ ಅಂತ ರೇಷ್ಮಾ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ನಂತರ ಈ ಕಡೆ ಸಾವಿತ್ರಿ ಅವರು ಏನಾಗ್ತಿದೆ, ಎಷ್ಟು ಮಾತಾಡ್ತಾಳೆ, ಎಲ್ಲಿಂದ ಬಂದು ಇಂಥ ಮನೆ ಹಾಳಿ ಇಂಥ ಹೆಣ್ಮಕ್ಳು ಇರ್ತಾರ ಅಂತಿದ್ರೆ, ಅಮ್ಮ ದಯವಿಟ್ಟು ಗಾಬರಿ ಆಗ್ಬೇಡ, ನಾಳೆ ಎಲ್ಲ ರಿಪೋರ್ಟ್ ಬರುತ್ತೆ ಅಲ್ವಾ, ಖಂಡಿತ ಒಳ್ಳೇದೇ ಆಗತ್ತೆ. ಈಗಲೇ ಮೀಡಿಯಾ ಹಾಗೆ ಹೇಗೆ ಅಂತ ಹೆದರಿಸ್ತಿದ್ದಾಳೆ, ನೀನು ಯಾಕೆ ಸುಮ್ಮನೆ ಏನೇನೋ ಚಿಂತೆ ಮಾಡ್ತಿದ್ಯಾ ಬಾ ಅಂತ ಹೇಳಿ ಅಮ್ಮು ಸಾವಿತ್ರಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಆರಾಧನಾ ದೇವ್ರ ಮುಂದೆ ಬರ್ತಾಳೆ, ದೇವ್ರ ಹತ್ರ ಬೇಡ್ಕೋತಾಳೆ, ದೇವ್ರೇ ಇವತ್ತು ನನ್ನ ನನ್ನ ಗಂಡನ ಇಬ್ಬರ ಒಂದು ಪ್ರೀತಿಯ ಅಗ್ನಿ ಪರೀಕ್ಷೆ ಇದೆ, ದಯವಿಟ್ಟು ನಾನು ನನ್ನ ಗಂಡನ ನಂಬಿದ್ದೀನಿ, ರಿಪೋರ್ಟ್ ನಮ್ಮ ಪರವಾಗಿ ಮಾಡು ಅಂತ ಹೇಳಿ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತಿದ್ರೆ ಸಾವಿತ್ರಿಯವರು ಕೂಡ ಬಂದು, ನನ್ನ ಸೊಸೆ ಎಷ್ಟೆಲ್ಲ ಕಷ್ಟಪಡ್ತದಾಳೆ, ಅವಳು ಏನು ಅನ್ಕೊಂಡಿದ್ದಾಳೋ ಆ ರೀತಿ ಆಗೋ ಹಾಗೆ ಮಾಡು ತಂದೆ, ರಿಪೋರ್ಟ್ ನಮ್ಮ ಪರವಾಗಿ ಬರುವ ಹಾಗೆ ಮಾಡು ಅಂತ ಕೇಳ್ಕೊತಾರೆ. ನಂತರ ಆರಾಧನಾಗೆ, ನೀನು ನಿನ್ನ ಗಂಡನ್ನ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ಬೋದು ಅಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ಯಾ ಮಗಳೇ, ಖಂಡಿತ ಒಳ್ಳೆಯವ್ರ ಪ್ರಾರ್ಥನೆ ಯಾವತ್ತೂ ದೇವ್ರಿಗೆ ಕೇಳೇ ಕೇಳುತ್ತೆ, ಖಂಡಿತ ಒಳ್ಳೇದಾಗೆ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಭರವಸೆ ಇಟ್ಕೊಂಡು ನನ್ನ ಮಗ ತಪ್ಪು ಮಾಡಿಲ್ಲ, ರಿಪೋರ್ಟ್ ನನ್ನ ಪರವಾಗಿ ಬರುತ್ತೆ ಅಂತ. ಅಷ್ಟರಲ್ಲಿ ಇಲ್ಲಿ ಆರಾಧನಾ ರಿಪೋರ್ಟ್ ಬರುತ್ತೆ ಅಲ್ವಾ ಅತ್ತೆ, ಆ ನಂತರ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ, ನಾನು ಈ ಮನೇಲಿ ಇರಬೇಕೋ ಬೇಡವೋ ಅನ್ನೋದು ಅಂತದಾಗಿ ಸುಶಾಂತ್ ನೋಡಿ ಭಯ ಪಡ್ತಿದ್ದಾನೆ. ಖಂಡಿತ ರೀತಿ ಏನೂ ಆಗೋದಿಲ್ಲ, ರಿಪೋರ್ಟ್ ನಮ್ಮ ಪರವಾಗಿ ಬರುತ್ತೆ ಅಂತ ಹೇಳ್ತಾರೆ. ಸಾವಿತ್ರಿ ಅವರು ಆರತಿ ತಗೋ ಅಂತ ಹೇಳ್ತಾರೆ. ಸುಶಾಂತ್ಗೆ ಆರತಿ ತಗೋತಾರೆ. ಅಷ್ಟರಲ್ಲಿ ಈ ಕಡೆ ಕುಂಕುಮನ ಇಟ್ಟು ಆರಾಧನಾಗೆ, ಯಾವತ್ತಿದ್ರು ನೀವೇ ನನ್ನ ಹೆಂಡತಿ, ನಿಮ್ಮ ಜೊತೆನೇ ನಾನು ಇಡೀ ಬದುಕನ್ನು ಕಳೆಯೋದು ಅಂತ ಸುಶಾಂತ್ ಹೇಳ್ತಿದ್ದಾಗೆ ಬೆಲ್ ರಿಂಗ್ ಆಗ್ತದೆ ಮನೆದು. ಹಾಗಿದ್ರೆ ರಿಪೋರ್ಟ್ ಮನೆಗೆ ಬಂದೇ ಬಿಡ್ತು, ಆರಾಧನಾ ಕೈಗೆ ಸೇರೇ ಬಿಡ್ತು. ಹಾಗಿದ್ರೆ ಅಲ್ಲಿ ಡಾಕ್ಟರ್ ಎಲ್ಲಿ ಮೋಸ ಮಾಡಿದಾರಾ ಇಲ್ವಾ, ರಿಪೋರ್ಟ್ ಆರಾಧನಾ ಪರವಾಗ ಅಥವಾ ಅಮ್ಮು ಪರವಾಗ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಒಂದು ನಾವು ಈಚೆಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.